ವೀಕ್ಷಕರೇ ನಮಸ್ಕಾರ. JEEth MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ವಿಧವೆಯರು ಯಾಕೆ ಹಣೆಗೆ ಕುಂಕುಮವನ್ನ ಇಟ್ಕೊಳ್ಬಾರ್ದು, ಇದ್ರ ಹಿಂದೆ ಇರುವಂತಹ ಕಾರಣ ಗೊತ್ತಾದ್ರೆ ಬೆಚ್ಚಿ ಬೀಳ್ತೀರಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನಲ್ ಮೆಂಬರ್ ಆಗಿ, ಹಾಗೇನೆ ಮೆಂಬರ್ಗಳಿಗಿರುವಂತಹ ಸ್ಪೆಷಲ್ ವಿಡಿಯೋ ಹಾಗೇನೆ ಲೈವ್ ವಿಡಿಯೋ ನೋಡೋದಕ್ಕೆ ಮರಿಬೇಡಿ. ಹಣೆಗೆ ಕುಂಕುಮ ಬೊಟ್ಟು ಇಟ್ಕೋ ಹೀಗಂತ ಮನೆಯಲ್ಲಿರೋ ಹಿರಿಯರು ಯಾರಾದ್ರೂ ಹೇಳಿದ್ರೆ ಸಾಕು, ಇಂದಿನ ಹೆಣ್ಮಕ್ಳು ಮೂಗ್ಮುರಿಯೋದೇ ಹೆಚ್ಚು. ನಿಮ್ಗೆ ಗೊತ್ತಿರ್ಲಿ, ಇದೇ ಕೆಂಪು ಬೊಟ್ಟಿನ ಬಗ್ಗೆ ಒಂದು ಉಕ್ತಿ ಮಾತಿದೆ. ಅದೇನು ಅಂತಂದ್ರೆ ಸಿಂಧೂರ ಮೌಂಸಧರ್ಯ ಸಾಧನಂ ಅಂತ. ಹೀಗಂದ್ರೆ ಹಣೆಗೆ ಹಚ್ಚಿಕೊಳ್ಳುವ ಸಿಂಧೂರ ಅಂದ್ರೆ ಕುಂಕುಮ, ಇದು ಸೌಂದರ್ಯವನ್ನ ದುಪ್ಪಟ್ಟು ಮಾಡುತ್ತೆ ಅಂತ. ಆದ್ರೂ ಫ್ಯಾಷನ್ ಯುಗದಲ್ಲಿರೋ ಹೆಣ್ಣು ಮಕ್ಕಳಿಗೆ ಈ ಉಕ್ತಿ ಮಾತು ಅರ್ಥ ಆಗೋಲ್ಲ ಬಿಡಿ. ಆದ್ರೆ ಇದೇ ಕೆಂಪು ಕುಂಕುಮ ಹಚ್ಕೊಳ್ಳೋದ್ರಿಂದ ಆಗುವ ಲಾಭ ಏನೇನು ಅಂತ ಗೊತ್ತಾದ್ರೆ ನೀವು ಪ್ರತಿನಿತ್ಯ ತಪ್ಪದೆ ಇದನ್ನ ಹಚ್ಕೊಳ್ಳೋದು ಗ್ಯಾರಂಟಿ. ಅದರಲ್ಲೂ ಇದೇ ಕೆಂಪು ಕುಂಕುಮದ ಬೊಟ್ಟು ನಿಮ್ಮ ಜೀವನದಲ್ಲಿರುವಂತಹ ಅನೇಕ ಸಮಸ್ಯೆಗಳಿಂದ ಮುಕ್ತಿ ಕೊಡಬಲ್ಲದು ಅಂತಂದ್ರೆ ನೀವು ನಂಬ್ತೀರಾ? ಹಾಗೇನೆ ವಿಧವೆಯರು ಈ ಕುಂಕುಮದತ್ತ ಅಪ್ಪಿತಪ್ಪಿಯೂ ಕಣ್ ಹಾಯಿಸಬಾರದು ಅಂತ ಶಾಸ್ತ್ರ ಹೇಳಿದೆ. ಇದ್ರ ಹಿಂದೆ ಇರುವಂತಹ ರಹಸ್ಯ ಏನು ಗೊತ್ತಾ? ಇಲ್ಲ ಅಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಲೇಬೇಕು. ಹಣೆಗೆ ಇಟ್ಕೊಳ್ಳೋ ಕುಂಕುಮ ಇದೆಯಲ್ವಾ, ಅದರಲ್ಲೂ ಹೆಣ್ಣು ಮಕ್ಕಳು ಹಣೆಯ ಮಧ್ಯದಲ್ಲಿ ಇಟ್ಕೊಳ್ಳೋ ಕುಂಕುಮ, ಇದನ್ನ ಯಾವತ್ತೂ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದ್ರೆ ಇದಕ್ಕಿರೋ ಶಕ್ತಿ ಅಷ್ಟಿಷ್ಟಲ್ಲ. ಹಿಂದೂ ಧರ್ಮದಲ್ಲಂತೂ ಹೆಣ್ಣು ಮಕ್ಕಳು ಕುಂಕುಮ ಹಚ್ಕೊಳ್ಳೋದೇ ಒಂದು ಸಂಭ್ರಮ ಅಂತ ಹೇಳಲಾಗಿದೆ. ಹಾಗೆಯೇ ಇದೇ ಕುಂಕುಮ ಹೆಣ್ಣಿನ ಶ್ರೇಷ್ಠತೆಯ ಸಂಕೇತ, ಜೊತೆಗೆ ಹೆಣ್ಣಿನ ವೈವಾಹಿಕ ಸಂಬಂಧದ ಹೆಗ್ಗುರುತಾಗಿದೆ. ಆದ್ರೆ ಈಗ ಕಾಲ ಬದಲಾಗಿದೆ. ಫ್ಯಾಷನ್ ಹೆಸರಲ್ಲಿ ಕುಂಕುಮ ಹಚ್ಕೊಳ್ಳೋ ರೀತಿಯಲ್ಲೂ ಪ್ರಯೋಗ ನಡೀತಾ ಇದೆ. ಕೆಲವರು ಚಿಕ್ಕ ಚಿಕ್ಕ ಬಿಂದಿಗಳನ್ನು ಹಚ್ಕೊಂಡ್ರೆ, ಇನ್ನು ಕೆಲವರು ಉದ್ದ, ನಕ್ಷತ್ರದಾಕಾರ, ಅರ್ಧಚಂದ್ರ ಹೀಗೆ ನಾನಾ ಆಕಾರದ ಕುಂಕುಮಗಳನ್ನ ಹಚ್ಕೊಳ್ತಾರೆ. ಆದ್ರೆ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಹಣೆಗೆ ಇಟ್ಕೊಳ್ಳುವ ಒಂದೇ ಒಂದು ಬೊಟ್ಟು ನಮ್ಮ ಜೀವನದ ಮೇಲೆ ಯಾವ್ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತೆ ಅಂತ. ವೈಜ್ಞಾನಿಕ ನಂಬಿಕೆಗಳ ಪ್ರಕಾರ ಸಿಂಧೂರವು ಪಾದರಸವನ್ನ ಹೊಂದಿರುತ್ತೆ. ಇದು ಹಣೆಯ ಮೇಲೆ ಅನ್ವಯಿಸೋದ್ರಿಂದ ಧನಾತ್ಮಕ ಶಕ್ತಿ ದೇಹದೊಳಗೆ ಹರಡುತ್ತೆ.
ಇದು ತಲೆನೋವು ಮತ್ತು ನಿದ್ರೆಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳನ್ನ ತೆಗೆದುಹಾಕುತ್ತೆ. ಅಷ್ಟೇ ಅಲ್ಲ, ಅದನ್ನ ಅನ್ವಯಿಸುವ ಮೂಲಕ ಆ ವ್ಯಕ್ತಿಯ ಏಕಾಗ್ರತೆಯು ಕೂಡ ಹೆಚ್ಚಾಗುತ್ತೆ. ಪುರಾಣ ಕಾಲದ ಗುರುಕುಲದಲ್ಲಿ ಇದಕ್ಕೆ ಉದಾಹರಣೆ ಕಂಡುಬರುತ್ತೆ. ಅಲ್ಲಿ ಎಲ್ಲಾ ಜನರು ತಮ್ಮ ಹಣೆಗೆ ಸಿಂಧೂರದ ತಿಲಕವನ್ನ ಹಚ್ಕೊಳ್ತಾ ಇದ್ರು. ಹೀಗೆ ಮಾಡೋದ್ರಿಂದ ಅವರಲ್ಲಿ ಸಕಾರಾತ್ಮಕ ಶಕ್ತಿಯು ಹೆಚ್ಚಾಗಿತ್ತು ಮತ್ತು ಅವರು ತಾವು ಕಲಿತಾ ಇದ್ದಂತಹ ವಿದ್ಯೆಯ ಬಗ್ಗೆ ಏಕಾಗ್ರತೆ ವಹಿಸಿ ಅಪಾರ ಜ್ಞಾನ ಹೊಂದೋದಕ್ಕೆ ಸಹಾಯವಾಗ್ತಾ ಇತ್ತು. ಆದ್ರೆ ಇಂದಿನ ಯುವ ಜನತೆ ಸಿಂಧೂರವನ್ನ ಹಚ್ಕೊಳ್ಳೋದಾಗ್ಲಿ ಇಲ್ಲ ಕುಂಕುಮ ಹಚ್ಕೊಳ್ಳೋದಾಗಿರ್ಲಿ ಇದರ ಮಹತ್ವ ಕೂಡ ಮರೆತುಬಿಟ್ಟಿದ್ದಾರೆ. ಇದೇ ಕುಂಕುಮದ ಮಹತ್ವ ಏನು ಅನ್ನೋದು ಗೊತ್ತಾದ್ರೆ ಸಾಕು, ನೀವು ದಂಗಾಗೋದು ಗ್ಯಾರಂಟಿ. ಕುಂಕುಮದ ಬಗ್ಗೆ ಇಷ್ಟೆಲ್ಲಾ ಮಹತ್ವ ಹೇಳಿರುವ ಶಾಸ್ತ್ರಗಳು ವಿಧವೆಯರು ಯಾಕೆ ಕುಂಕುಮವನ್ನು ಹಚ್ಕೊಳ್ಬಾರದು ಅಂತ ಕಟ್ಟುನಿಟ್ಟಾಗಿ ಹೇಳಿದೆ ಗೊತ್ತಾ? ಈ ಪ್ರಶ್ನೆಗೂ ಕೂಡ ಉತ್ತರ ಈ ವಿಡಿಯೋದಲ್ಲಿದೆ. ಪುರಾಣದ ಹಿನ್ನೆಲೆಯ ಪ್ರಕಾರ ಮುತ್ತೈದೆತನದ ಪ್ರತೀಕವಾಗಿರುವ ಕುಂಕುಮ ಹಣೆಗೆ ಇಟ್ಕೊಳ್ಳೋದು ಅಥವಾ ಇತರರಿಗೆ ಇಡೋದ್ರಿಂದ ಅದೃಷ್ಟ ಮತ್ತು ಸಂತೋಷ ಸಿಗುತ್ತೆ ಎನ್ನಲಾಗುತ್ತೆ. ಎರಡು ಹುಬ್ಬುಗಳು ಕೂಡುವ ಜಾಗದಲ್ಲಿ ಉಂಗುರ ಬೆರಳಿನಿಂದ ಅನ್ವಯಿಸಿಕೊಂಡ್ರೆ ಅತ್ಯಂತ ಶ್ರೇಷ್ಠ ಹಾಗೂ ಅದೃಷ್ಟವನ್ನ ಸೂಚಿಸುತ್ತೆ ಅನ್ನೋ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಮನೆಗೆ ಬರುವ ಮುತ್ತೈದೆಗಳಿಗೆ ತಪ್ಪದೆ ಅರಿಶಿನ ಹಾಗೂ ಕುಂಕುಮವನ್ನ ಕೊಡಲಾಗುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ಈ ಕುಂಕುಮ ಹಚ್ಕೊಳ್ಳೋದಕ್ಕೆ ಎಷ್ಟು ಮಹತ್ವವನ್ನು ಕೊಡಲಾಗಿದೆಯೋ ಅದೇ ರೀತಿ ಈ ಕುಂಕುಮವನ್ನ ದಾನ ಮಾಡೋದು ಕೂಡ ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಬಡ ವಿವಾಹಿತ ಮಹಿಳೆಗೆ ಕುಂಕುಮವನ್ನ ಯಾವುದೇ ವ್ರತ ಅಥವಾ ಹಬ್ಬದಂದು ಸುಮಂಗಲಿಯರು ಬಳಸುವ ಇನ್ನಿತರೆ ವಸ್ತುಗಳೊಂದಿಗೆ ದಾನ ಮಾಡೋದ್ರಿಂದ ಪತಿಗೆ ದೀರ್ಘಾಯುಷ್ಯ ಸಿಗುತ್ತೆ ಮತ್ತು ಗೌರಿ ಮಾತೆಯ ಕೃಪೆಯು ಕೂಡ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಆದ್ರಿಂದ ಕುಂಕುಮವನ್ನ ದಾನ ಮಾಡೋ ಮೊದಲು ಗೌರಿ ದೇವಿಗೆ ಅರ್ಪಿಸಿ ನಂತರ ದಾನ ಮಾಡಿದ್ರೆ ಉತ್ತಮ. ಕೇಳಿಸ್ಕೊಂಡ್ರಾ? ಕುಂಕುಮದಲ್ಲಿ ಇಷ್ಟು ಮಹತ್ವ ಇದ್ರೂ ಈ ಕುಂಕುಮದ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಪುಡಿ ಕುಂಕುಮದ ಬದಲಾಗಿ ಸ್ಟಿಕ್ಕರ್ ರೂಪದ ಕುಂಕುಮವನ್ನ ಹಚ್ಕೊಳ್ಳೋ ಪದ್ಧತಿ ಇದೆ. ಅದರಲ್ಲೂ ಕಪ್ಪು ಬಣ್ಣದ ಬಿಂದಿಗಳನ್ನು ಹಚ್ಕೊಳ್ಳೋದು ಹೆಚ್ಚು. ನೀವು ಕೂಡ ಅದೇ ರೀತಿ ಸ್ಟಿಕ್ಕರ್ಗಳನ್ನು ಹಚ್ಕೊಂಡು ನಂತರ ಕನ್ನಡಿಗೋ ಅಥವಾ ಬಾಗಿಲ ಹಿಂದೆಯೋ ಅಂಟಿಸೋ ಅಭ್ಯಾಸ ಇದ್ರೆ ಮೊದಲು ನಿಲ್ಲಿಸಿ. ಅಲ್ಲದೆ ಅದನ್ನ ಮತ್ತೆ ಮತ್ತೆ ಹಚ್ಕೊಳ್ಬೇಡಿ. ಹೀಗೆ ಮಾಡೋದ್ರಿಂದ ವಿನಾಕಾರಣ ಗಾಳಿ ಮಾತಿಗೆ ಇವರು ಗುರಿ ಆಗ್ತಾರೆ, ಸಮಾಜದಲ್ಲಿ ಹೆಸರು ಹಾಳಾಗುತ್ತೆ. ಅಲ್ಲದೆ ಋಣಾತ್ಮಕ ಶಕ್ತಿ ನಿಮ್ಮ ದೇಹದೊಳಗೆ ಸೇರಿ ಇವರು ಖಿನ್ನತೆಗೆ ಒಳಗಾಗುವ ಹಾಗೆ ಮಾಡುತ್ತೆ. ಆದ್ರಿಂದ ಒಮ್ಮೆ ಹಚ್ಚಿಕೊಂಡ ನಂತರ ಅದನ್ನ ಬಿಸಾಕ್ಬಿಡಿ. ಇನ್ನು ಕೊನೆದಾಗಿ ಈ ವಿಡಿಯೋದಲ್ಲಿ ಹೇಳಲೇಬೇಕಾಗಿರುವಂತಹ ಮುಖ್ಯವಾದ ವಿಷಯ, ಹೆಣ್ಣು ಮಕ್ಕಳಲ್ಲದೆ ಪುರುಷರು ಕೂಡ ಹಣೆಗೆ ಬೊಟ್ಟನ್ನ ಇಟ್ಕೊಳ್ಳುವಂತಹ ಅಭ್ಯಾಸ ಮೊದಲಿನಿಂದನೂ ಇದೆ. ಆ ಅಭ್ಯಾಸ ಒಳ್ಳೇದು ಅಂತ ಕೂಡ ಹೇಳಲಾಗಿದೆ.
ಆದ್ರೆ ವಿಧವೆಯರು ಮಾತ್ರ ಕುಂಕುಮವನ್ನ ಹಚ್ಕೊಳ್ಳೇಬಾರದು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲ, ಅದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಹೇಳಿದ್ದಾರೆ. ನಾವು ಮೊದಲೇ ಹೇಳಿದಂತೆ ಕುಂಕುಮವನ್ನ ತಯಾರಿಸೋದಕ್ಕೆ ಅರಿಶಿನ, ನಿಂಬೆಹಣ್ಣಿನ ಜೊತೆಗೆ ಪಾದರಸವನ್ನು ಕೂಡ ಬಳಸ್ತಾರೆ. ಈ ಗುಣಲಕ್ಷಣಗಳನ್ನು ಹೊಂದಿರುವ ಕುಂಕುಮ ಹಚ್ಚಿಕೊಳ್ಳುವಂತಹ ವ್ಯಕ್ತಿಯ ರಕ್ತದೊತ್ತಡವನ್ನ ನಿಯಂತ್ರಣದಲ್ಲಿಡೋದು ಜೊತೆಗೆ ಲೈಂಗಿಕವಾಗಿಯೂ ಸಕ್ರಿಯಗೊಳಿಸುತ್ತೆ. ಆದರೆ ವಿಧವೆಯರು ಸಂಗಾತಿಯನ್ನ ಕಳ್ಕೊಂಡಿರ್ತಾರೆ. ಹಾಗೆ ಏಕಾಂಗಿಯಾಗಿ ಜೀವನ ಕಳೀತಾ ಇರೋ ಅವರಿಗೆ ಅವರ ಭಾವನೆಗಳ ಮೇಲೆ ಹಿಡಿತಾ ಇರಲಿ ಅನ್ನೋ ಕಾರಣಕ್ಕಾಗಿ ಕುಂಕುಮವನ್ನ ವಿಧವೆಯರು ಹಚ್ಕೊಳ್ಬಾರದು ಅಂತ ಶಾಸ್ತ್ರಗಳು ತಿಳಿಸುತ್ತವೆ.